ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಆಡಳಿತ ಮಂಡಳಿಯ ಅಧಿಕಾರೇತರ ಸದಸ್ಯರನ್ನಾಗಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಆದ ತಾಲೂಕಿನ ರಾಗಿ ಬೊಮ್ಮನಹಳ್ಳಿ ಗ್ರಾಮದ ಹಿರಿಯ ಕಾಂಗ್ರೆಸ್ ಮುಖಂಡ ಆರ್ ಎನ್ ವಿಶ್ವಾಸ್ ರವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಸೊಸೈಟಿ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸದರಿ ಸೊಸೈಟಿ ನಿರ್ದೇಶಕರು ಆಗಿರುವ ವಿಶ್ವಾಸ್ ರವರನ್ನು ಅಧ್ಯಕ್ಷರಾದ ಎಂ ಕೃಷ್ಣಶೆಟ್ಟಿ ಹಾಗೂ ನಿರ್ದೇಶಕರು ಆರತುರಾಯಿಗಳೊಂದಿಗೆ ಶಾಲು ಹೊದಿಸಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವಿಶ್ವಾಸ್ ರವರು, ತನ್ನ ಮೇಲೆ ವಿಶ್ವಾಸವಿಟ್ಟು ನಮ್ಮ ನಾಯಕರಾದ ಪಿಎಂ ನರೇಂದ್ರ ಸ್ವಾಮಿರವರು ಈ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದು ಅವರಿಗೆ ಗೌರವ ತರುವುದರ ಜೊತೆಗೆ ಮಳವಳ್ಳಿ ವಿಭಾಗದ ಜನತೆಗೆ ಅನುಕೂಲವಾಗುವ ರೀತಿಯಲ್ಲಿ ಕೆಲಸ ಮಾಡಿ ಎಲ್ಲರ ಪ್ರೀತಿ ವಿಶ್ವಾಸ ಉಳಿಸಿಕೊಳ್ಳುವುದಾಗಿ ತಿಳಿಸಿದರು. ಮಾಜಿ ಪುರಸಭಾಧ್ಯಕ್ಷರು, ಸೊಸೈಟಿ ನಿರ್ದೇಶಕರೂ ಆದ ಎಂಎಸ್ ದಯಾಶಂಕರ್, ಗುರುಪ್ರಸಾದ್, ಕುಂದೂರು ಪ್ರಕಾಶ್, ಸಿದ್ದಲಿಂಗಮೂರ್ತಿ, ಟಿಎಂ ಪ್ರಕಾಶ್, ರಂಗಸ್ವಾಮಿ ಮತ್ತಿತರರು ಈ ವೇಳೆ ಹಾಜರಿದ್ದರು.
ಅವ್ರು ಒಳಗೆ ಬಿಟ್ಬಿಟ್ಟು.
ಭಯ
ಹಾಂ.
ಅವ್ನು ಮರೆಯಾಗ್ಬಿಟ್ಟಿ ಆಮೇಲೆ.
ಹ್ಞೂ.
ಒಂದು ಇದರಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಇವತ್ತು, ಸೂಕ್ತವಾದಂಥ ವ್ಯಕ್ತಿಯನ್ನು ಇವತ್ತು KMFಗೆ ನಾಮನಿರ್ದೇಶನ ಮಾಡಿರ್ತಕ್ಕಂಥದ್ದು ನಮ್ಮ ಮಳವಳ್ಳಿ ತಾಲೂಕಿಗೆ ಒಂದು ತುಂಬ ಖುಷಿ ತರ್ತಕ್ಕಂಥ ವಿಚಾರ. ಶ್ರೀಯುತ ಆರ್ ಎನ್ ವಿಶ್ವಾಸ್ರವ್ರನ್ನ ನಾನು ಕಾಲೇಜು ದಿನಗಳಿಂದಲೂ ಕೂಡ ನೋಡಿದ್ದೀನಿ. ಅವರು ಫೈನಲ್ ಇಯರ್ ಡಿಗ್ರಿ ಇದ್ದಾಗ ನಾನು ಫಸ್ಟ್ ಇಯರ್ PUC commerce ಓದ್ತಿದ್ದೆ. ಅವತ್ತಿನ ದಿನಗಳಿಂದಲೂ ಕೂಡ ಜನಗಳಲ್ಲಿ ಒಂದು ಉತ್ತಮವಾದಂಥ ಬಾಂಧವ್ಯವನ್ನು ಇಟ್ಕೊಂಡು ಜನಾನುರಾಗಿಯಾಗಿ ಮಳವಳ್ಳಿ ತಾಲೂಕಿನಲ್ಲಿ ಒಂದು ಪ್ರೀತಿ ನಗುಮುಖದಿಂದ ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು ಬಹಳಷ್ಟು ಒಂದು ಅವ್ರದ್ದೇ ಆದಂಥ ಗೆಳೆಯರ ಬಳಗವನ್ನು ಕಟ್ಕೊಂಡು ಮಳವಳ್ಳಿ ತಾಲೂಕಿನಲ್ಲಿ ಸಕ್ರಿಯರಾಗಿ ನರೇಂದ್ರ ಸ್ವಾಮಿ ಅವರನ್ನು ಕೈ ಬಲಪಡಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದನ್ನು ಪರಿಗಣಿಸಿ ಇವತ್ತು ಮತ್ತು ಅವರ ಸೇವೆಯನ್ನು ಪರಿಗಣಿಸಿ ಇವತ್ತು ಅವರು ಈ ಒಂದು ನಿರ್ದೇಶಕ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅತ್ಯಂತ ಖುಷಿಕರ ವಿಚಾರ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ವತಿಯಿಂದ ನಾವೆಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಅದರ ಭಾಗವಾಗಿ ಇವತ್ತು ಅವ್ರು ಬಂದಿದ್ದಾರೆ. ಅವರಿಗೆ ಈ ಒಂದು ಸನ್ಮಾನವನ್ನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ತಂಡ ನೆರವೇರಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಮಾತಾಡಿ ಸರ್.
ಈ ನಮ್ಮ ಬ್ಯಾಂಕ್ನಲ್ಲಿ ಮತ್ತು ನನ್ನ ಸ್ನೇಹಿತರು ಅಷ್ಟೇ, ಅದರಲ್ಲಿ ಏನೋ ಹೆಚ್ಚುವರಿ ಹೆಂಗೆ ಹೇಳೋವಂಥದ್ದು ಏನಿಲ್ಲ.
ಸಮಿತಿಲ್ಲ.
ಇವ್ರ ಪ್ರೀತಿ ಯಾವಾಗಲೂ ನಮ್ಮ ಮೇಲೆ ಇರೋದ್ರಿಂದ ಈ ನಮ್ಮ ಬ್ಯಾಂಕಲ್ಲಿ ನಾನೇ ಸನ್ಮಾನ ಮಾಡಿಸ್ಕೊತಾ ಇರೋದು
ಮುಂದೆ ಆಡಳಿತ ಮಂಡಳಿಗೂ ಬರ್ತೀರಿ ನೀವು.
ನಿಜವಾಗ್ಲೂ ನನಗೆ ಸಂತೋಷಕರ ವಿಷಯ. ನನ್ನನ್ನು ನಂಬಿ ನಮ್ಮ ನಾಯಕರಾದ ನರೇಂದ್ರ ಸ್ವಾಮಿ ಅವರು ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಗೌರವ ತರುವಂಗೆ ಮಳವಳ್ಳಿ ಜನತೆಗೆ ಏನಾದ್ರು ಅನುಕೂಲ ಆಗಂಗಿದ್ರೆ ಅದನ್ನು ಕೂಡ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಮಾಡಿ ಆ ಪ್ರೀತಿ ಪಾತ್ರಕ್ಕೆ ನನ್ನನ್ನು ಎಲ್ಲರೂ ಆಯ್ಕೆ ಮಾಡಿರೋದಕ್ಕೆ ಎಲ್ಲರೂ ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.